ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಯಾರು? Option A Sarojini Naidu, option B Mother Teresa, option C Indira Gandhi, option D Kiran Bedi. ಸರಿಯಾದ ಉತ್ತರ ಆಪ್ಷನ್ ಸಿ ಇಂದಿರಾ ಗಾಂಧಿ. ಯಾವ ಜೀವಿಯು ಒಂದು ಕಣ್ಣನ್ನು ತೆರೆದು ನಿದ್ರಿಸುತ್ತದೆ? Option A dolphin, option B ಕೋತಿ, ಆಪ್ಷನ್ ಸಿ ಕುದುರೆ, ಆಪ್ಷನ್ ಡಿ ಸಿಂಹ. ಸರಿಯಾದ ಉತ್ತರ ಆಪ್ಷನ್ ಎ ಡಾಲ್ಫಿನ್. ಉತ್ತರ ಪ್ರದೇಶದ ರಾಜಧಾನಿ ಯಾವುದು? Option A Delhi, option B Patna, option C Jaipur, option D Lucknow. ಸರಿಯಾದ ಉತ್ತರ ಆಪ್ಷನ್ ಡಿ ಲಕ್ನೋ. ಸಮುದ್ರದ ರಾಜನೆಂದು ಕರೆಯಲ್ಪಡುವ ಜೀವಿ ಯಾವುದು? ಆಪ್ಷನ್ ಎ ಮೊಸಳೆ, option B octopus, option C orcas, option D shark. ಸರಿಯಾದ ಉತ್ತರ ಆಪ್ಷನ್ ಸಿ ಓರ್ಕಾಸ್ ಅಥವಾ ಕಿಲ್ಲರ್ ವೇಲ್ಸ್. ಯಾವ ಪ್ರಾಣಿಯ ಹಾಲು ಗುಲಾಬಿ ಬಣ್ಣದಲ್ಲಿರುತ್ತದೆ? ಆಪ್ಷನ್ ಎ ಆಡು, option B hippopotamus, option C ಒಂಟೆ, ಆಪ್ಷನ್ ಡಿ ಆನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಹಿಪ್ಪೋಪಟಮಸ್. ಮರದಲ್ಲಿ ಬಿಡುವ ಅತಿ ದೊಡ್ಡ ಹಣ್ಣು ಯಾವುದು? ಆಪ್ಷನ್ ಎ ಸೇಬು, ಆಪ್ಷನ್ ಬಿ ಪಪ್ಪಾಯ, ಆಪ್ಷನ್ ಸಿ ಹಲಸು, ಆಪ್ಷನ್ ಡಿ ತೆಂಗು. ಸರಿಯಾದ ಉತ್ತರ ಆಪ್ಷನ್ ಸಿ ಹಲಸು. ಸೂರ್ಯ ಮೊದಲು ಉದಯಿಸುವ ದೇಶ ಯಾವುದು? Option A Bharat, option B Japan, option C Sri Lanka, option D New Zealand. ಸರಿಯಾದ ಉತ್ತರ ಆಪ್ಷನ್ ಡಿ ನ್ಯೂಜಿಲ್ಯಾಂಡ್. ಭಾರತದಲ್ಲಿ ಬ್ರಿಟಿಷರಿಂದ ಗಲ್ಲು ಶಿಕ್ಷೆಗೆ ಗುರಿಯಾದ ಮೊದಲ ವ್ಯಕ್ತಿ ಯಾರು? Option A Bhagat Singh, option B Mahatma Gandhi, option C B R Ambedkar, option D Khudiram Bose. ಸರಿಯಾದ ಉತ್ತರ ಆಪ್ಷನ್ ಡಿ ಖುದಿರಾಮ್ ಬೋಸ್. ಯಾವ ಮರದ ಕೆಳಗೆ ಗೌತಮ ಬುದ್ಧನಿಗೆ ಜ್ಞಾನೋದಯವಾಯಿತು? ಆಪ್ಷನ್ ಎ ಅಶ್ವತ್ಥ ಮರ, ಆಪ್ಷನ್ ಬಿ ಬಿದಿರು, ಆಪ್ಷನ್ ಸಿ ತೆಂಗು, ಆಪ್ಷನ್ ಡಿ ಮಾವು.
ಸರಿಯಾದ ಉತ್ತರ ಆಪ್ಷನ್ ಎ ಅಶ್ವತ್ಥ ಮರ. ಪಪ್ಪಾಯದೊಂದಿಗೆ ಏನನ್ನು ತಿಂದರೆ ಮನುಷ್ಯ ಸಾಯುತ್ತಾನೆ? Option A tea, option B ಮೊಟ್ಟೆ, ಆಪ್ಷನ್ ಸಿ ಮೊಸರು, ಆಪ್ಷನ್ ಡಿ ಮೀನು. ಸರಿಯಾದ ಉತ್ತರ ಆಪ್ಷನ್ ಸಿ ಮೊಸರು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.